ಎಸ್ ಸರ್, ಶಿವಣ್ಣನ ಹುಟ್ಟುಹಬ್ಬ ಇವತ್ತು, ಮನೆ ಹತ್ರ ಬಂದಿದ್ದೀರಾ?
ಹೌದು ಮೇಡಮ್, ನಮ್ಮ ಪ್ರೀತಿಯ ಶಿವಣ್ಣ ಅವರಿಗೆ ಹುಟ್ಟುಹಬ್ಬದ ಆರ್ಥಿಕ ಶುಭಾಶಯಗಳು. ನೂರು ವರ್ಷ ಸುಖವಾಗಿ ಬ ನೆಮ್ಮದಿಯಾಗಿಂದ ಬಾಳಲಿ ಮೇಡಮ್ ನಮ್ಮ ಶಿವಣ್ಣ.
ಯಾವ ಸಿನಿಮಾ ಎಲ್ಲ ಇಷ್ಟ ಅವ್ರದ್ದು?
ನಮ್ಮ ಶಿವಣ್ಣನ ಶಿವಲಿಂಗ ಮೂವಿ ಅಂದರೆ ನಮಗೆ ತುಂಬ ಇಷ್ಟ.
ಹಾಂ.
Okay madam.
ನಾನು ಬೆಳಗ್ಗೆ ನೀವು ಮೊನ್ನೆಯಿಂದಲೂ ಬರಬೇಕು ಅಂತ ಬರ್ತಡೇ ಅರವತ್ತ್ಮೂರನೇ ವರ್ಷದ ನಂಗೆ ಗೊತ್ತಿತ್ತು ಅಲ್ಲ, ಹಾಗಾಗಿ ನಾನು ಶಿವ ಸಾರಿಗೆ ಫೋನ್ ಮಾಡಿದ್ದೆ, ಅಣ್ಣನ ಬರ್ತಡೇಗೆ ಬರ್ತಾಯಿದ್ದೀನಿ ಅಂತ. ಅಣ್ಣ ಹೊರಗಡೆ ಎಲ್ಲ ಹೋಗಿದ್ದಾರೆ, ಬರ್ತಾರೆ ಶೂಟಿಂಗಲ್ಲಿ ಅಂತ ಹೇಳಿದರು. ಆವಾಗ ಹಂಗಂದ ತಕ್ಷಣ ಅಣ್ಣ ಯಾವಾಗ ಬರ್ತಾರೆ ಅಂತ ಕೇಳಿದಾಗ, ಬರ್ತಾಯಿದ್ದಾರೆ ನಿನ್ನೇನು ನೀವು ಬನ್ನಿ ಬರ್ತಡೇಗೆ ಸಿಗ್ತಾರೆ ಅಂತ ಹೇಳಿದರು. ಆಮೇಲೆ ಲಕ್ಷ್ಮೀ ಸಣ್ಣ ಅವರಿಗೆ ಮತ್ತು ಪ್ರೇಮ್ ಸಾರಿಗೆಲ್ಲ ಫೋನ್ ಮಾಡಿದ್ದೆ ನಾನು. ಇವಾಗ ಬೆಳಿಗ್ಗೆ ಈಗ ಲಕ್ಷ್ಮೀ ಸಣ್ಣವರು ಅಲ್ಲಿ ಬಂದು ಹೋದ್ರಲ್ಲಿ ಈಗ ನಾನು ಗನ್ಮೆನ್ ಗನ್ಮೆನ್ ಸರ್ಗೂ ಈಗ ಹೇಳಿದೆ, ಹೇಳೋತ್ತಿಗೆ ಲಕ್ಷ್ಮೀ ಸಣ್ಣನ ಕಳಿಸಿದ್ದಾರೆ, ಅಲ್ಲೇ ಇದ್ದಾರೆ. ಹಾಗಾಗಿ ಫಸ್ಟು ಅವ್ರು ನೋಡ್ಬೇಕಂತ ಕಾತರದಿಂದ ಕಾಯ್ತಾ ಇದ್ದೀನಿ. ಅವ್ರ ಬರ್ತಡೇಗೆ ವಿಶ್ ಮಾಡಿ ಆಮೇಲೆ ನಮ್ಮ ಹಳ್ಳಿಗೆ ಹೋಗ್ಬಿಡೋಣ ಅಂತ. ಮತ್ತು ನಮಗೆಲ್ಲ ತುಂಬ ಸಪೋರ್ಟ್ ಮಾಡ್ತೀರಾ ಕರ್ನಾಟಕ ಜನ, ಪೊಲೀಸರು, ಲಾಯರು, ಡಾಕ್ಟ್ರು, ಮತ್ತು ನ್ಯೂಸರು ತುಂಬ ಒಳ್ಳೆಯವರು ಕಣ್ರಿ. ಯಾರ ಬಗ್ಗೆನೂ ಹಗುರಾಗಿ ಮಾತಾಡಬಾರ್ದು, ತುಂಬ ನಮ್ಮನ್ನು ಕೂಡ ಪ್ರಚಾರ ಮಾಡ್ತೀರಾ, ತುಂಬ ಈ ಸ್ಥಾನಕ್ಕೆ ತಗೊಬಂದು ನಿಲ್ಲಿಸ್ತೀರಾ. ಮತ್ತು ನೀವು ಕೂಡ ನಮ್ಮನ್ನು ಅರ್ಧದಲ್ಲಿ ಕೈ ಬಿಡಬೇಡಿ. ನಿಮ್ಮಲ್ಲಿ ಕೂಡ ನಮಗೂ ಕೂಡ ನೋಡಿ, ಅಪ್ಪ ಅಮ್ಮ ಇಲ್ಲ, ಅಣ್ಣ ತಮ್ಮನಿಲ್ಲ, ಅಕ್ಕ ತಂಗಿ ಇಲ್ಲ, ನಾನು ಏಕಾಂಗಿ, ನಂಗಿರೋದು ಹೆಂಡತಿ ಮಕ್ಕಳು, ನೀವು ನಮ್ಮನ್ನು ಕೈ ಬಿಡಬೇಡಿ ಕಣ್ರಿ ಅಂತ ನಾನು ಹೇಳೋಕ್ಕೆ ಇಷ್ಟಪಡ್ತಿದ್ದೀನಿ. ಹಾಗಾಗಿ ನಮ್ಮ ಶಿವಣ್ಣವರಿಗೆ ಹುಟ್ಟುಹಬ್ಬದ ಶುಭಾಶಯಗಳನ್ನು ಹೇಳ್ತಾ, ಒಲವಲು ಗೆಲುವಲು ಶಿವಣ್ಣರ ನಗುವಲು ಗೀತಕರ ನಗುವಲು ಹ್ಯಾಪಿ ಬರ್ತ್ಡೇ ಶಿವಣ್ಣ, ನೀವೇ ನಮ್ಮ ದೇವ್ರಣ್ಣ, ನಿಮಗೆ ವಂದನೆ, ನಮ್ಮ ಗೀತಕರಿಗಭಿನಂದನೆ. ನಾನು ಕಾಕಿ ಬಟ್ಟೆ ಹಾಕಿದ್ರೆ ಪೊಲೀಸ್, ಕರಿಕೋಟ್ ಹಾಕಿದ್ರೆ ನಾನು ಲಾಯರು, ಸ್ಟೆಥೋಸ್ಕೋಪ್ ಹಿಡಿದ್ರೆ ನಾನು ಡಾಕ್ಟ್ರು, ಹೇ ಕಾಲ್ ಮೀ ಓಜಿ ಒರಿಜಿನಲ್ ಗ್ಯಾಂಗ್ಸ್ಟಾರ್. ನಮ್ಮ ದುಶ್ಮನ್ಗಳಿಗೂ ಒಳ್ಳೇದಾಗಲಿ ಅಂತ ತಿನ್ಕಂಡ್ರಿ. ಆದರೆ ಅವ್ರು ಮಾಡಿದ ಕರ್ಮಕ್ಕೆ ಅವ್ರು ಹೋಗ್ತಾರೆ, ಆದರೆ ನಮ್ಮನ್ನು ಕರ್ನಾಟಕ ಜನ ಇಷ್ಟಪಡೋರು ಇಷ್ಟಪಡ್ತಾರೆ, ಏನು ಮಾಡೋಕ್ಕಾಗಲ್ಲ. ನಿಮ್ಗೆಲ್ರಿಗೂ ಒಳ್ಳೇದಾಗಲಿ. ನಾನು ಬೆಳಗ್ಗೆ ನೀವು ಮೊನ್ನೆಯಿಂದಲೂ ಬರಬೇಕು ಅಂತ ಬರ್ತಡೇ ಅರವತ್ತ್ಮೂರನೇ ವರ್ಷದ ನಂಗೆ ಗೊತ್ತಿತ್ತು ಅಲ್ಲ, ಹಾಗಾಗಿ ನಾನು ಶಿವ ಸಾರಿಗೆ ಫೋನ್ ಮಾಡಿದ್ದೆ, ಅಣ್ಣನ ಬರ್ತಡೇಗೆ ಬರ್ತಾಯಿದ್ದೀನಿ ಅಂತ. ಅಣ್ಣ ಹೊರಗಡೆ ಎಲ್ಲ ಹೋಗಿದ್ದಾರೆ, ಬರ್ತಾರೆ ಶೂಟಿಂಗಲ್ಲಿ ಅಂತ ಹೇಳಿದರು. ಆವಾಗ ಹಂಗಂದ ತಕ್ಷಣ ಅಣ್ಣ ಯಾವಾಗ ಬರ್ತಾರೆ ಅಂತ ಕೇಳಿದಾಗ, ಬರ್ತಾಯಿದ್ದಾರೆ ನಿನ್ನೇನು ನೀವು ಬನ್ನಿ ಬರ್ತಡೇಗೆ ಸಿಗ್ತಾರೆ ಅಂತ ಹೇಳಿದರು. ಆಮೇಲೆ ಲಕ್ಷ್ಮೀ ಸಣ್ಣ ಅವರಿಗೆ ಮತ್ತು ಪ್ರೇಮ್ ಸಾರಿಗೆಲ್ಲ ಫೋನ್ ಮಾಡಿದ್ದೆ ನಾನು. ಇವಾಗ ಬೆಳಿಗ್ಗೆ ಈಗ ಲಕ್ಷ್ಮೀ ಸಣ್ಣವರು ಅಲ್ಲಿ ಬಂದು ಹೋದ್ರಲ್ಲಿ ಈಗ ನಾನು ಗನ್ಮೆನ್ ಗನ್ಮೆನ್ ಸರ್ಗೂ ಈಗ ಹೇಳಿದೆ, ಹೇಳೋತ್ತಿಗೆ ಲಕ್ಷ್ಮೀ ಸಣ್ಣನ ಕಳಿಸಿದ್ದಾರೆ, ಅಲ್ಲೇ ಇದ್ದಾರೆ. ಹಾಗಾಗಿ ಫಸ್ಟು ಅವ್ರು ನೋಡ್ಬೇಕಂತ ಕಾತರದಿಂದ ಕಾಯ್ತಾ ಇದ್ದೀನಿ. ಅವ್ರ ಬರ್ತಡೇಗೆ ವಿಶ್ ಮಾಡಿ ಆಮೇಲೆ ನಮ್ಮ ಹಳ್ಳಿಗೆ ಹೋಗ್ಬಿಡೋಣ ಅಂತ. ಮತ್ತು ನಮಗೆಲ್ಲ ತುಂಬ ಸಪೋರ್ಟ್ ಮಾಡ್ತೀರಾ ಕರ್ನಾಟಕ ಜನ, ಪೊಲೀಸರು, ಲಾಯರು, ಡಾಕ್ಟ್ರು, ಮತ್ತು ನ್ಯೂಸರು ತುಂಬ ಒಳ್ಳೆಯವರು ಕಣ್ರಿ. ಯಾರ ಬಗ್ಗೆನೂ ಹಗುರಾಗಿ ಮಾತಾಡಬಾರ್ದು, ತುಂಬ ನಮ್ಮನ್ನು ಕೂಡ ಪ್ರಚಾರ ಮಾಡ್ತೀರಾ, ತುಂಬ ಈ ಸ್ಥಾನಕ್ಕೆ ತಗೊಬಂದು ನಿಲ್ಲಿಸ್ತೀರ. ಮತ್ತು ನೀವು ಕೂಡ ನಮ್ಮನ್ನು ಅರ್ಧದಲ್ಲಿ ಕೈ ಬಿಡಬೇಡಿ. ನಿಮ್ಮಲ್ಲಿ ಕೂಡ ನಮಗೂ ಕೂಡ ನೋಡಿ, ಅಪ್ಪ ಅಮ್ಮ ಇಲ್ಲ, ಅಣ್ಣ ತಮ್ಮನಿಲ್ಲ, ಅಕ್ಕ ತಂಗಿ ಇಲ್ಲ, ನಾನು ಏಕಾಂಗಿ, ನಂಗಿರೋದು ಹೆಂಡತಿ ಮಕ್ಕಳು, ನೀವು ನಮ್ಮನ್ನು ಕೈ ಬಿಡಬೇಡಿ ಕಣ್ರಿ ಅಂತ ನಾನು ಹೇಳೋಕ್ಕೆ ಇಷ್ಟಪಡ್ತಿದ್ದೀನಿ. ಹಾಗಾಗಿ ನಮ್ಮ ಶಿವಣ್ಣವರಿಗೆ ಹುಟ್ಟುಹಬ್ಬದ ಶುಭಾಶಯಗಳನ್ನು ಹೇಳ್ತಾ, ಒಲವಲು ಗೆಲುವಲು ಶಿವಣ್ಣರ ನಗುವಲು ಗೀತಕರ ನಗುವಲು ಹ್ಯಾಪಿ ಬರ್ತ್ಡೇ ಶಿವಣ್ಣ, ನೀವೇ ನಮ್ಮ ದೇವ್ರಣ್ಣ, ನಿಮಗೆ ವಂದನೆ, ನಮ್ಮ ಗೀತಕಾರಿಗ ಅಭಿನಂದನೆ. ನಾನು ಕಾಕಿ ಬಟ್ಟೆ ಹಾಕಿದ್ರೆ ಪೊಲೀಸ್, ಕರಿಕೋಟ್ ಹಾಕಿದ್ರೆ ನಾನು ಲಾಯರು, ಸ್ಟೆಥೋಸ್ಕೋಪ್ ಹಿಡಿದ್ರೆ ನಾನು ಡಾಕ್ಟ್ರು, ಹೇ ಕಾಲ್ ಮೀ ಓಜಿ ಒರಿಜಿನಲ್ ಗ್ಯಾಂಗ್ಸ್ಟಾರ್. ನಮ್ಮ ದುಶ್ಮನ್ಗಳಿಗೂ ಒಳ್ಳೇದಾಗಲಿ ಅಂತ ತಿನ್ಕಂಡ್ರಿ. ಆದರೆ ಅವ್ರು ಮಾಡಿದ ಕರ್ಮಕ್ಕೆ ಅವ್ರು ಹೋಗ್ತಾರೆ. ಆದರೆ ನಮ್ಮನ್ನು ಕರ್ನಾಟಕ ಜನ ಇಷ್ಟಪಡೋರು ಇಷ್ಟಪಡ್ತಾರೆ, ಏನು ಮಾಡೋಕ್ಕಾಗಲ್ಲ. ನಿಮ್ಗೆಲ್ರಿಗೂ ಒಳ್ಳೇದಾಗಲಿ.